ಘಂ ಗಣಪತಯೇ ನಮಃ. ಸತ್ರಯಾಗವನ್ನು ಮಾಡುವಾಗ ಮಹರ್ಷಿಗಳೆಲ್ಲ ಸಾಯಂಕಾಲದೊತ್ತು ಸತ್ಕಥಾ ಕಾಲಕ್ಷೇಪವನ್ನು ಇಟ್ಕೋಬೇಕು ಅಂತ. ಆಗ ಒಂದು ದಿನ ಸೂತ ಮಹರ್ಷಿ ಈ ಸತ್ರಯಾಗವನ್ನು ದರ್ಶನ ಮಾಡೋಣ ಅಂತ ಅಲ್ಲಿಗೆ ಬರ್ತಾರೆ. ಆಗ ಅಲ್ಲಿದ್ದ ಋಷಿಗಳೆಲ್ಲರೂ ಕೂಡ ಅವರು ಸುತ್ತ ಸುತ್ತಕೊಂಡು, ಋಷಿವರ್ಯ, ನಮಗೆ ಭಗವಂತನ ಕಥೆಗಳನ್ನು ಹೇಳಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಸೂತ ಮಹರ್ಷಿಗಳು ಸಂತೋಷದಿಂದ ಒಪ್ಪಿಕೊಂಡು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಹೀಗೆ ಹೇಳ್ತಾರೆ. ಗಣೇಶಸ್ಯ ಪುರಾಣಂ ಯತ್, ಗಣೇಶಸ್ಯ ಪುರಾಣಂ ಯತ್ ತತ್ರಾದೌ ಕಥಯಾಮ್ಯಹಂ, ತತ್ರಾದೌ ಕಥಯಾಮ್ಯಹಂ ದುರ್ಲಭಂ ಶ್ರವಣಂ ಯಸ್ಯ, ದುರ್ಲಭಂ ಶ್ರವಣಂ ಯಸ್ಯ ಮರ್ತ್ಯಲೋಕೆ ವಿಶೇಷತಃ, ಮರ್ತ್ಯಲೋಕೆ ವಿಶೇಷತಃ. ಜನ್ಮಾಂತರ ಪುಣ್ಯ ಇದ್ದರೆ ಮಾತ್ರವೇ ಗಣಪತಿ ಕಥೆಯನ್ನು ಹೇಳುವ ಭಾಗ್ಯ. ಹೇಳುವ ಭಾಗ್ಯ ಇರಲಿ, ಕೇಳ್ತಕ್ಕಂಥ ಭಾಗ್ಯವೂ ಲಭಿಸುತ್ತೆ. ಇಲ್ಲಾಂದರೆ ಯಾರಿಗೂ ಲಭಿಸಲ್ಲ. ಯಾಕೆಂದರೆ ಗಣಪತಿ ಕಥೆ ಅಂದರೆ ಹಾಗೆ ಪಕ್ಕಕ್ಕೆ ಇಟ್ಟುಬಿಟ್ಟಿರ್ತಾರೆ ಯಾವಾಗಲೂ. ಇಲ್ಲ ವಿಷ್ಣುವಲ್ಲಾಗಲಿ, ಇಲ್ಲ ಶಿವನನ್ನಾಗಲಿ, ಇಲ್ಲ ಯಾವುದೋ ಒಂದು ಉಪನಿಷತ್ತು ಭಾಗಗಳಾಗಲಿ, ಇಲ್ಲವ ಭಾಗವತವಾಗಲಿ ಅಥವಾ ರಾಮಾಯಣವಾಗಲಿ, ಇವೆಲ್ಲ ಮಹಾಭಾರತದ ಒಂದು ಘಟ್ಟಗಳಾಗಲಿ ಹೇಳುವ ಒಂದು ಪದ್ಧತಿ. ಗಣೇಶ ಕಥೆಯನ್ನು ಹೇಳ್ತಕ್ಕಂಥದ್ದು ತುಂಬ ವಿರಳ. ಅಂತ ಹೇಳುವ ಭಾಗ್ಯ ನನಗೆ ಲಭಿಸ್ತಾ ಇದೆ ಅಂದರೆ ಗಣಪತಿ ಲೀಲೆಗಳಿಂದ ಕೂಡಿದ ಆ ಗಣಪತಿ ಪುರಾಣವನ್ನು ನಿಮಗೆ ಹೇಳ್ತೀನಿ. ನನಗೆಂಥ ಭಾಗ್ಯ, ನೀವು ಇದನ್ನು ಕೇಳಿದ್ರಲ್ಲ ಬೇಕು ಅಂತ. ಅದಕ್ಕೆ ಓಂಕಾರ ರೂಪೀ ಭಗವಾನ್, ಓಂಕಾರ ರೂಪೀ ಭಗವಾನ್ ಯೋ ವೇದಾದೌ ಪ್ರತಿಷ್ಠಿತಃ, ಯೋ ವೇದಾದೌ ಪ್ರತಿಷ್ಠಿತಃ ಯಂ ಸದಾ ಮುನಯೋ ದೇವಾಃ, ಯಂ ಸದಾ ಮುನಯೋ ದೇವಾಃ ಸ್ಮರಂತೀಂದ್ರಾದಯೋ ಹೃದಿ, ಯಂ ಪೂಜಯಂತಿ ಸತತಂ, ಯಂ ಪೂಜಯಂತಿ ಸತತಂ ಬ್ರಹ್ಮೇಶಾನೇಂದ್ರ ವಿಷ್ಣವಃ, ಬ್ರಹ್ಮೇಶಾನೇಂದ್ರ ವಿಷ್ಣವಃ. ಯೋ ಹೇತು ಸರ್ವ ಜಗತಾಂ, ಯೋ ಹೇತು ಸರ್ವ ಜಗತಾಂ, ಸರ್ವಕಾರಣ ಕಾರಣಂ, ಸರ್ವಕಾರಣ ಕಾರಣಂ. ಸಕಲ ವೇದಗಳಿಗೂ ಮಂತ್ರಗಳಿಗೂ ಮೊಟ್ಟ ಮೊದಲನೆಯದಾಗಿ ಪ್ರಕಟವಾದ ಪ್ರಣವ ಸ್ವರೂಪನೇ ಗಣಪತಿ ದೇವ. ಬ್ರಹ್ಮಾದಿ ದೇವತೆಗಳು, ಮುನಿಗಳು ಅವನನ್ನು ಪ್ರಣವ ಸ್ವರೂಪಿಯಾಗಿ ತಮ್ಮ ಹೃದಯಗಳಲ್ಲಿ ನಿರಂತರವೂ ಧ್ಯಾನಿಸ್ತಾ ಇರ್ತಾರೆ. ಸಕಲ ಜಗತ್ತಿಗೂ ಗಣಪತಿಯೇ ಕಾರಣ. ತ್ರಿಮೂರ್ತಿಗಳು ಸಹ ಗಣಪತಿ ಆಜ್ಞೆಯಂತೆಯೇ ತಮ್ಮ ತಮ್ಮ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಯದಾಜ್ಞೆಯ ಕಸೃಜತೇಥ ವಿಷ್ಣು, ಯದಾಜ್ಞೆಯ ಕಸೃಜತೇಥ ವಿಷ್ಣು, ಯದಾಜ್ಞೆಯ ಪಾಲನ ಮಾತನೋತಿ, ಯದಾಜ್ಞೆಯ ಪಾಲನ ಮಾತನೋತಿ, ಯದಾಜ್ಞೆಯ ಸಂಹರತೆ ಹರೋಪಿ, ಯದಾಜ್ಞೆಯ ಸಂಹರತೆ ಹರೋಪಿ, ಯದಾಜ್ಞೆಯ ಸಂಚರತೆ ದಿನೇಶಕ, ಯದಾಜ್ಞೆಯ ಸಂಚರತೆ ದಿನೇಶಕ. ಯಾರ ಆಜ್ಞೆಯಿಂದ ಬ್ರಹ್ಮನು ಸೃಷ್ಟಿ ಕಾರ್ಯವನ್ನು, ವಿಷ್ಣುವು ಸ್ಥಿತಿ ಕಾರ್ಯವನ್ನು, ಶಿವನು ಪ್ರಳಯ ಕಾರ್ಯವನ್ನು ಮಾಡ್ತಾ ಇದ್ದಾರೋ, ಯಾರ ಆಜ್ಞೆ ಮೇರೆಗೆ ಸೂರ್ಯನು ಸಂಚರಿಸುತ್ತಾ ಇದ್ದಾನೋ ಅವನೇ ಪರಬ್ರಹ್ಮನಾದ ಗಣೇಶ್ವರ. ಅಂತಹ ಗಣಪತಿ ಸ್ವಾಮಿಯ ಪಾವನ ಚರಿತ್ರೆಯನ್ನು ಶ್ರವಣ ಮಾಡಿ. ಇದನ್ನು ಮೊಟ್ಟ ಮೊದಲು ಬ್ರಹ್ಮದೇವ ವ್ಯಾಸ ಮಹರ್ಷಿಗೆ ಉಪದೇಶ ಮಾಡಿದ. ವ್ಯಾಸ ಮಹರ್ಷಿ ಭೃಗು ಮಹರ್ಷಿಗೆ ಉಪದೇಶ ಮಾಡಿದ. ಭೃಗುವು ಸೋಮಕಾಂತ ಅನ್ನುವ ಮಹಾರಾಜನಿಗೆ ಉಪದೇಶ ಮಾಡಿದ. ನೀವು ಶ್ರದ್ಧಾಭಕ್ತಿಯಿಂದ ಏಕಾಗ್ರತೆಯಿಂದ ಇದನ್ನು ಕೇಳಿ. ಹಿಂದೆ ಸೌರಾಷ್ಟ್ರ ದೇಶದಲ್ಲಿ ದೇವನಗರ ಅನ್ನುವ ಒಂದು ರಾಜ್ಯ ಇತ್ತು.
ಆ ರಾಜ್ಯವನ್ನು ಸೋಮಕಾಂತ ಅನ್ನುವ ಮಹಾರಾಜ ಆಳ್ತಾ ಇದ್ದ. ಅವನು ಧರ್ಮಾತ್ಮನಾಗಿದ್ದ. ಪ್ರಜೆಗಳನ್ನು ತನ್ನ ಸ್ವಂತ ಮಕ್ಕಳ ಹಾಗೆ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದ. ಕೆಲವು ರಾಜರು ಹಾಗೇನೆ ಸ್ವಂತ ಮಕ್ಕಳ ಹಾಗೆ ನೋಡ್ಕೊಳ್ತಕ್ಕಂಥ ಒಂದು ಪದ್ಧತಿ. ಕೆಲವು ರಾಜರು ಅವರನ್ನು ಹಿಡಿಸ್ಕೊಳ್ಳೋದೇ ಇಲ್ಲ, ಹೋಗಂತ ಅವರು. ಅದಕ್ಕೆ ಅನಾಚಾರ ದುರಾಚಾರಗಳು ನಡೆದು ಹೋಗ್ತಾ ಇರುತ್ತೆ. ಆದರೆ ಅಲ್ಲಿರ್ತಕ್ಕಂಥ ಪ್ರಜೆಯ ನಾಯಕನಾಗಿರುವಂಥ ರಾಜನು ಜನಗಳ ವಿಚಾರ ಚೆನ್ನಾಗಿ ಹಿಡಿಸ್ಕೊಂಡು ಅವರನ್ನು ಕಾಪಾಡಿಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರೆ ಅಲ್ಲಿ ಆ ರಾಜ್ಯ ಸುಖ ಸಮೃದ್ಧಿಯಿಂದ ಇರುತ್ತೆ. ಅವನ ರಾಜ್ಯದಲ್ಲಿ ಧನಧಾನ್ಯಗಳು, ಮಳೆ ಬೆಳೆಗಳು ಸುಭಿಕ್ಷವಾಗಿದ್ದವು. ಯಾಕೆಂದರೆ ಅವನು ಒಳ್ಳೆಯ ಆಡಳಿತವನ್ನು ಮಾಡ್ತಾ ಇದ್ದ, ಧರ್ಮ ರೀತಿಯಲ್ಲಿ ನಡೀತಿದ್ದ. ನೀತಿಶಾಸ್ತ್ರವನ್ನು ವ್ಯಾಸಂಗ ಮಾಡಿದ್ದ ಐವರು ಮಂತ್ರಿಗಳು ಆ ರಾಜನಿಗೆ ರಾಜ್ಯಪಾಲನೆಯಲ್ಲಿ ಸಹಾಯಕರಾಗಿದ್ದರು. ಇನ್ನೇನು, ಸುತ್ತೂ ಇರತಕ್ಕಂಥವರೇ ಚೆನ್ನಾಗಿರಬೇಕು. ನೋಡಿ, ದುರ್ಯೋಧನ ಸುತ್ತು ಕೆಟ್ಟವರು ಸೇರಿಕೊಂಡ್ರು, ಅದರಿಂದ ಏನಾದ? ಕೋಟ್ಯಾಂತರ ಜನನ ಸಾಯಿಸಿಬಿಟ್ಟ. ಹಾಗೆ ಸುತ್ತೂ ಇರತಕ್ಕಂಥವ್ರು ಒಳ್ಳೆಯವರಾಗಿರಬೇಕು. ಆ ಸೋಮಕಾಂತನ ಪತ್ನಿಯ ಹೆಸರು ಸುಧರ್ಮ. ಅವಳು ಮಹಾಪತಿವ್ರತೆ. ಪತಿ ಎಲ್ಲ ವ್ಯವಹಾರಗಳಲ್ಲೂ ಕೂಡ ಬಹಳ ಸಹಕಾರಿಯಾಗಿದ್ದಳು. ಇದು ಒಂದು ಮುಖ್ಯವಾದಂಥದ್ದು. ಮನೆಯಲ್ಲಿ ಹೆಂಡತಿ ಚೆನ್ನಾಗಿ ಸಹಕರಿಸಿದರೆ ಆ ಮನೆ ಒಳ್ಳೆ ನಂದಗೋಕುಲ ಥರ ಇರುತ್ತೆ. ಹೆಂಡತಿ ಸಹಕರಿಸದೆ ತನ್ನ ಪಾಡು ತಾನು ಇದ್ದುಬಿಟ್ರೆ ಆ ಮನೆ ಯಾವಾಗಲೂ ದುಃಖಮಯವಾಗೇ ಇರುತ್ತೆ. ಹಾಗೆ ಇವಳು ಯಾವಾಗಲೂ ಸಹಕರಿಸ್ತಿದ್ಲು ರಾಜನಿಗೆ. ಆ ಪುಣ್ಯ ದಂಪತಿಗಳಿಗೆ ಬುದ್ಧಿವಂತನೂ ಶಕ್ತಿವಂತನೂ ಆದ ಹೇಮಕಂಠ ಅನ್ನುವ ಮಗ ಇದ್ದ. ಸೋಮಕಾಂತ ಮಹಾರಾಜನು ಸಮಸ್ತ ಲೋಕಗಳು ಕ್ಷೇಮವಾಗಿರಬೇಕು ಅನ್ನುವ ಸಂಕಲ್ಪದಿಂದ ಅನೇಕ ಯಜ್ಞಯಾಗಾದಿಗಳನ್ನು, ದಾನ ಧರ್ಮಗಳನ್ನು ಮಾಡ್ತಾ ಸುಖವಾಗೇ ಇದ್ದ. ಅದೇನು ಅವನ ದುರಾದೃಷ್ಟವೋ, ಒಂದು ದಿನ ಅವನಿಗೆ ಇದ್ದಕ್ಕಿದ್ದಂತೆ ಪೂರ್ವಜನ್ಮ ಕರ್ಮಾನುಸಾರ ಅತಿ ದಾರುಣವಾದ ಕುಷ್ಠರೋಗ ಬಂದುಬಿಡ್ತು. ಆದರೂ ಅವನು ಭಯಪಡದೆ, ಧೈರ್ಯಗೆಡದೆ ತನಗೆ ತಾನೇ ಹೀಗೆ ಸಮಾಧಾನ ಮಾಡಿಕೊಂಡಿದ್ದ. ಶುಭಂ ವಾಪ್ಯ ಶುಭಂ ಕರ್ಮ ನ ಮುಂಚತಿ ನರಂ ಕ್ವಚಿತ್, ನ ಮುಂಚತಿ ನರಂ ಕ್ವಚಿತ್. ಶುಭಾಶುಭಗಳ ಕರ್ಮಗಳು ಎಂಥದ್ದೇ ಆಗಿದ್ದರೂ ಅನುಭವಿಸಲೇಬೇಕು ಅಂತ ಶಾಸ್ತ್ರ ಹೇಳಿದೆ. ಒಳ್ಳೆಯ ಕರ್ಮನೋ ಅನುಭವಿಸಬೇಕಾದ್ದೆ, ಕೆಟ್ಟ ಕರ್ಮವೂ ಅನುಭವಿಸಬೇಕಾದ್ದೇ. ಆ ಕರ್ಮವನ್ನು ಯಾರೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ. ಆವತ್ತಿನ ಕರ್ಮ ಹಾಗಿತ್ತು. ಮೃಷ್ಟಾನ್ನ ಭೋಜನ ಮಾಡೋ ಕರ್ಮ ಇದ್ದರೆ ಮಾಡೇ ಮಾಡ್ತಾನೆ. ಆವತ್ತೇನೂ ಸಿಕ್ಕದೆ ಹೋದರೆ ಹಾಗೇ ಇರಬೇಕಾಗತ್ತೆ. ಹಾಗೆ ಒಂದೊಂದು ಸತಿ ಆ ಗಳಿಗೆಯಲ್ಲಿ ನಡೆದಿರ್ತಕ್ಕಂಥ ಆ ಸಮಯದಲ್ಲಿ ಕರ್ಮಗಳನ್ನು ನಾವು ಅನುಭವಿಸಲೇಬೇಕು ನಾವು. ಹಾಗೆ ಶಾಸ್ತ್ರ ಹೇಳಿದೆ. ಆದ್ದರಿಂದ ನಾನು ಆ ಶಾಸ್ತ್ರವಾಕ್ಯವನ್ನು ಪಾಲಿಸಬೇಕು, ಧರ್ಮದಿಂದ ನಾನು ಈ ಕರ್ಮವನ್ನು ಆಚರಿಸಬೇಕು ಅಂತ ನಿರ್ಧಾರ. ಒಳ್ಳೆ ರಾಜ, ಒಳ್ಳೆ ದಾನ ಧರ್ಮ ಮಾಡ್ತಿದ್ದಾನೆ, ಏನು ಪ್ರಯೋಜನ? ಕರ್ಮ ಅನ್ನೋದು ದೊಡ್ಡದು. ನಿರ್ಧಾರ ಮಾಡಿಕೊಂಡು ಧೈರ್ಯದಿಂದ ಆ ಕುಷ್ಠರೋಗದ ಬಾಧೆಯನ್ನು ಅನುಭವಿಸ್ತಾ ಇದ್ದ, ಏನಾರಾಗಲಿ ಅಂತ. ಕೊನೆಗೆ ಅವನ ಶರೀರ ಅಸ್ಥಿಪಂಜರದ ಹಾಗೆ ಆಗಿಬಿಡ್ತು. ಅಂದರೆ ಏನೂ ಇಲ್ಲ, ಮೂಳೆ ಚಕಳ ಇತ್ತು. ಒಂದು ದಿನ ಅವನು ಮಂತ್ರಿಗಳನ್ನೆಲ್ಲ ಕರೆದು, ಮಂತ್ರಿಗಳೇ, ನಾನು ಯಾವ ಜನ್ಮದಲ್ಲಿ ಎಂತಹ ದುಷ್ಕೃತ್ಯ ಮಾಡಿದ್ದನ್ನು ನನಗೆ ಗೊತ್ತಿಲ್ಲ, ಈ ಜನ್ಮದಲ್ಲಿ ಈ ವ್ಯಾಧಿ ನನ್ನನ್ನು ಪೀಡಿಸ್ತಾ ಇದೆ, ನಾನು ಇನ್ನು ರಾಜ್ಯಪಾಲನೆ ಮಾಡಲ್ಲ, ನನ್ನ ಮಗನಿಗೆ ರಾಜ್ಯವನ್ನು ವಹಿಸಿ ನಾನು ಕಾಡಿಗೆ ಹೋಗ್ತೀನಿ, ನೀವೆಲ್ಲರೂ ಅವನ ಜೊತೆಯಲ್ಲಿದ್ದು ಅವನಿಗೆ ಸಂಪೂರ್ಣ ಸಹಾಯ ಸಹಕಾರಗಳನ್ನು ಕೊಡಬೇಕು ಅಂತ ಆಜ್ಞೆ ಮಾಡ್ತಾನೆ. ಮಂತ್ರಿಗಳಿಗೆ ವಹಿಸ್ಬಿಡ್ತಾನೆ, ನನಗೇನು ಬೇಡ ಇನ್ನು, ಮಗನನ್ನು ನೀವು ಹತ್ರದಲ್ಲಿದ್ದು ಕಾಪಾಡ್ಕೊಳ್ಳಿ, ನನಗೆ ಇನ್ಯಾತಕ್ಕೆ ರಾಜ್ಯ ಬೇಡ. ರಾಜನ ಮಾತನ್ನು ಕೇಳಿ ಮಂತ್ರಿಗಳು ಬೇಸರಪಟ್ಟರು. ಎಷ್ಟಾರಾಗಲಿ ರಾಜ ಪ್ರೀತಿ, ಮಹಾರಾಜ ನೀವು ಇಷ್ಟೊಂದು ಬಾಧೆ ಪಡ್ತಾ ಇರುವಾಗ ನಾವು ಹೇಗೆ ಸುಖವಾಗಿರೋಕ್ಕೆ ಸಾಧ್ಯ? ಆದ್ದರಿಂದ ನಾವು ನಿಮ್ಮ ಜೊತೆ ಬಂದುಬಿಡ್ತೀವಿ ಅಂದರು. ನೀನು ಎಲ್ಲಿ ಬೇಕಾದ್ರೂ ಹೋಗು, ನಾವು ಬರ್ತೀವಿ. ಹೆಂಡತಿ ಮಗನೂ ಸಹ ರಾಜನಿಗೆ ನಾವು ನಿಮ್ಮ ಜೊತೆ ಬಂದುಬಿಡ್ತೀವಿ ಅಂದರು. ಆಗ ಸೋಮಕಾಂತ ಮಹಾರಾಜನು ಮಗನನ್ನು ಆಸನದ ಮೇಲೆ ಕೂರಿಸಿ ಸದಾಚಾರದ ಬಗ್ಗೆ ಬೋಧನೆ ಮಾಡ್ತಾ ರಾಜನೀತಿಯ ರಹಸ್ಯಗಳನ್ನು ಉಪದೇಶ ಮಾಡ್ತಾನೆ. ಹಾಗೆ ಆ ರಾಜನೀತಿ ಮಹತ್ತರವಾದಂಥ ಉಪದೇಶಗಳು. ಆಚಾರಂ ಪ್ರಥಮಂ ಪ್ರಾಹ, ಆಚಾರಂ ಪ್ರಥಮಂ ಪ್ರಾಹ, ನೀತಿಂ ನಾನಾ ವಿಧಾಂ ನೃಪಃ, ನೀತಿಂ ನಾನಾ ವಿಧಾಂ ನೃಪಃ, ಪುತ್ರಾಯ ಕರುಣಾಯುಕ್ತೋ, ಪುತ್ರಾಯ ಕರುಣಾಯುಕ್ತೋ, ಯಶಸೇ ಸ್ವಕುಲಸ್ಯ ಚ, ಯಶಸೇ ಸ್ವಕುಲಸ್ಯ ಚ.
ಸೋಮಕಾಂತನು ಮಗನಿಗೆ ಈ ರೀತಿ ಧರ್ಮಾಚಾರಗಳನ್ನು ಉಪದೇಶ ಮಾಡ್ತಾನೆ. ಕುಮಾರ, ಅನೇಕ ರೀತಿಯ ಧರ್ಮಗಳಿವೆ. ಅವುಗಳಲ್ಲಿ ಉತ್ತಮವಾದ ಧರ್ಮ ಅಂದರೆ ಸದಾಚಾರ. ಆದ್ದರಿಂದ ಅದನ್ನು ತಪ್ಪದೇ ಪಾಲಿಸು. ಆ ಸದಾಚಾರದಿಂದ ಆಯಸ್ಸು, ಆರೋಗ್ಯಗಳು ಲಭಿಸುತ್ತವೆ, ದೇವತೆಗಳ ಅನುಗ್ರಹವೂ ಉಂಟಾಗುತ್ತೆ, ವಂಶವೂ ವೃದ್ಧಿಯಾಗತ್ತೆ. ಸೂರ್ಯೋದಯಕ್ಕೆ ಮುಂಚೆ ಬ್ರಾಹ್ಮೀ ಮುಹೂರ್ತದಲ್ಲಿ ನಿದ್ರೆಯಿಂದೆದ್ದು ಗಣಪತಿ ದೇವನನ್ನು ಧ್ಯಾನ ಮಾಡಬೇಕು. ಪ್ರಾತರ್ನಮಾಮಿ ಗಣನಾಥ ಮಶೇಷಹೇತುಂ, ಪ್ರಾತರ್ನಮಾಮಿ ಗಣನಾಥ ಮಶೇಷಹೇತುಂ, ಬ್ರಹ್ಮಾದಿದೇವ ವರದಂ ಸಕಲಾಗಮಾಢ್ಯಂ, ಬ್ರಹ್ಮಾದಿದೇವ ವರದಂ ಸಕಲಾಗಮಾಢ್ಯಂ, ಧರ್ಮಾರ್ಥಕಾಮಫಲದಂ ಜನಮೋಕ್ಷಹೇತುಂ, ಧರ್ಮಾರ್ಥಕಾಮಫಲದಂ ಜನಮೋಕ್ಷಹೇತುಂ, ವಾಚಾಮಗೋಚರಮನಾದಿ ಮನಂತರೂಪಂ, ವಾಚಾಮಗೋಚರ ಮನಾದಿ ಮನಂತರೂಪಂ. ಪ್ರತಿನಿತ್ಯ ಗಣಪತಿಯನ್ನು ಸ್ಮರಣೆ ಮಾಡು. ಗಂ ಗಣಪತೇ ನಮಃ. ಅವನನ್ನು ಧ್ಯಾನ ಮಾಡು, ಅವನನ್ನು ಪೂಜೆ ಮಾಡು. ಎದ್ದು ಕೂಡಲೇ ಗಂ ಗಣಪತಿ ನಮಃ ಅಂತೇಳು. ಇನ್ನು ಅನಂತರ ನಿನ್ನ ಕಾಲಕೃತ್ಯಗಳನ್ನು ತೀರಿಸ್ಕೊಂಡು ಗಣಪತಿ ಪೂಜೆಯನ್ನು ಷೋಡಶೋಪಚಾರ ಪೂಜೆ ಮಾಡು. ಅನಂತರ ಇತರ ದೇವತೆಗಳನ್ನು ಧ್ಯಾನಿಸಬೇಕು. ಭೂಮಿ ಮೇಲೆ ಪಾದಗಳನ್ನು ಇಡ್ತಾ ಇರುವುದಕ್ಕೆ ಮುಂಚೆ ಅಂತ ನೀವು ಉಡ್ತಾ ಇದೆಯಾ, ನೀನು ಮಂಚದಿಂದ ಭೂಮಿ ಮೇಲೆ ಕಾಲಿಡ್ತಾ ಇದೆಯಾ, ಅಪರಾಧ ಕ್ಷಮಾಪಣೆ ಕೋರಿಕೊಳ್ತಾ ಭೂಮಾತೆಯನ್ನು ಧ್ಯಾನಿಸಬೇಕು. ನಾನು ಅಪರಾಧ ಮಾಡ್ತಾ ಇದ್ದೀನಿ, ನಾನು ಭೂಮಿ ಮೇಲೆ ಕಾಲಿಡ್ತಾ ಇದ್ದೀನಿ ಅಂತ ಹೇಳ್ತಾ ಪ್ರಾರ್ಥನೆ ಮಾಡಿ ಶೌಚ ವಿಧಿಗಳನ್ನು ಪೂರೈಸಿದ ನಂತರ ದೇವತಾ ಪೂಜೆ ಮಾಡಬೇಕು. ಬ್ರಾಹ್ಮಣರು ಅತಿಥಿಗಳ ಜೊತೆ ಭೋಜನವನ್ನು ಸ್ವೀಕರಿಸಬೇಕು. ಒಬ್ಬರೇ ಕೂತ್ಕೊಂಡು ಮಾಡಬಾರ್ದು, ಬ್ರಾಹ್ಮಣರ ಜೊತೆ ಕೂತ್ಕೊಂಡು ಮಾಡಬೇಕು. ಇಲ್ಲ ಒಂದು ಪ್ರಾಣಿ ಜೊತೆ ಎಲ್ಲಾರು, ಒಂದು ಗೋವು ಜೊತೆನಾದ್ರು ಮಾಡಬೇಕು ಅಂತ ಹೇಳ್ತಾರೆ. ನಂತರ ಭಗವಂತನ ಕಥಾಶ್ರವಣ ಮಾಡಬೇಕು. ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ.